ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಗುರುವಾರ ಗುರುವಾರ ಬೆಳಗ್ಗೆಯಿಂದ ಲಾಗ್ನ ಶುರು ಮಾಡ್ತಿದ್ದೀನಿ. ಹಾಗೆ ಗುರುವಾರ ಒಂಬತ್ತು ಗಂಟೆಯಿಂದ ನಾನು ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ಒಂಬತ್ತು ಗಂಟೆಯಿಂದ ನಂದು ದಿನಚರಿ ಯಾವ ಥರ ಇರುತ್ತೆ ಅಂತ ಇವತ್ತು ಈ ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನು ಗುರುವಾರ ಗುರುವಾರನೂ ಸಹ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಆದರೆ ಇವತ್ತು ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಬೆಳಗ್ಗೆ ಬೇಗನೆ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಇತ್ತು, ಟೆಸ್ಟ್ ಇತ್ತಲ್ವ. ಹಾಗಾಗಿ ಅವ್ರಿಗೆ ಓದಿಸ್ಕೊಂಡು ಕೂತ್ಕೊಂಡ್ಬಿಟ್ಟೆ, ಟೈಮ್ ಆಗಿದ್ದೆ ನೋಡಲಿಲ್ಲ ನಾನು. ಇನ್ನು ಅವ್ರು ಹೋದ್ಮೇಲೆ ಆರಾಮಾಗಿ ಪೂಜೆನ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ನಿಧಾನಕ್ಕೇ ಪೂಜೆ ಮಾಡ್ಕೊತಿದ್ದೀನಿ. ಏನಾಗುತ್ತೆ ಅಂದರೆ ಮಕ್ಕಳು ಮನೆಯಲ್ಲಿ ಬೇಗನೆ ಎದ್ಬಿಟ್ರೆ ಈ ಕಡೆ ದೇವ್ರ ಕಡೆಯೂ ಸಹ ಗಮನ ಕೊಟ್ಬಿಟ್ಟು ಪೂಜೆ ಮಾಡೋದಕ್ಕಾಗಲ್ಲ, ಹಾಗೆ ಮಕ್ಕಳಿಗೂ ಸಹ ನಾವು ಗಮನದಿಂದ ಓದಿಸೋದಕ್ಕೂ ಸಹ ಆಗಲ್ಲ. ಹಾಗಾಗಿ ಇವತ್ತು ನಾನು ಲೇಟಾಗಿಯೇ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಇವತ್ತು ಲೇಟಾಗಿಯೇ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆನೇ ರೊಟ್ಟಿ ಪಲ್ಯ ಎಲ್ಲ ಅಡುಗೆನೂ ಸಹ ಮಾಡ್ಕೊಂಡ್ಬಿಟ್ಟಿದ್ದೆ. ಇನ್ನು ಅಡುಗೆ ಕೆಲಸ ಅಂತೂ ಆಗ್ಬಿಟ್ಟಿತ್ತು. ಇನ್ನು ಮೇಲೆ ಕೆಲಸ ಇರುತ್ತೆ ನೋಡಿ, ಅದೇನು ಆಗಿರಲಿಲ್ಲ. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಹಾಗೆ ಗ್ಯಾಸ್ ಅದೆಲ್ಲ ಒರೆಸ್ಕೊಳ್ಳೋದು, ನೆಲ ಒರೆಸ್ಕೊಳ್ಳೋದು, ಅದೇನೂ ಆಗಿರಲಿಲ್ಲ. ಅದನ್ನು ಇವಾಗ ಮಾಡ್ಕೊತಾ ಇದ್ದೀನಿ.
ಇನ್ನು ಇಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ನೆಮ್ಮದಿಯಿಂದ ಪೂಜೆ ಮಾಡಿದೆ. ಏನೋ ಒಂಥರ ಇವತ್ತು ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದಾಗ ಯಾವ ಥರ ಸಮಾಧಾನ ಅಂತ ಅನ್ನಿಸುತ್ತು, ಅದೇ ಥರ ಇವಾಗಲೂ ಸಹ ನನಗೆ ಸಮಾಧಾನ ಅನ್ನಿಸ್ತಾ ಇತ್ತು. ಅಂದರೆ ಕಿರಿಕಿರಿ ಇರಬಾರ್ದು ಪೂಜೆ ಮಾಡುವಾಗ, ನೆಮ್ಮದಿಯಿಂದ ನಾವು ಪೂಜೆನ ಮಾಡಬೇಕಾಗುತ್ತೆ. ಹಾಗಾಗಿ ಮಕ್ಕಳೆಲ್ಲ ಹೋದ್ಮೇಲೆ, ಹಸ್ಬೆಂಡೆಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ನಾನು ನಿಧಾನಕ್ಕೆ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ರಂಗೋಲಿ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾವಾಗಲೂ ನಾನು ಪೂಜೆನ ಮಾಡೋದನ್ನು ಸಹ ವೀಡಿಯೋ ಮಾಡ್ತಿದ್ದೆ, ಆದರೆ ಇವತ್ತು ಪೂಜೆ ಮಾಡೋದನ್ನ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಪೂಜೆ ಎಲ್ಲ ಆದ ನಂತರ ಇಲ್ಲಿ ವೀಡಿಯೋನ ಮಾಡಿದ್ದೀನಿ. ಇವತ್ತಿನ ಪೂಜೆ ಯಾವ ಥರ ಇತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಿ ಪ್ರತಿ ಗುರುವಾರ ನಾನು ಒಂದು ಸ್ವಲ್ಪ ವಿಶೇಷವಾಗಿಯೇ ಪೂಜೆ ಮಾಡ್ಕೊತೀನಿ. ಅಂದರೆ ಗುರುವಾರ ರಾಯರ ವಾರ ಅಲ್ವಾ, ಹಾಗಾಗಿ ನಾನು ರಾಯರನ್ನ ತುಂಬಾ ನಂಬೋದ್ರಿಂದ ಅವತ್ತಿನ ದಿನ ನೀಟಾಗಿ ಎಲ್ಲ ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡು ವಿಶೇಷವಾಗಿ ಪೂಜೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಪೂಜೆ ಈ ಥರ ಇತ್ತು. ಹಾಗೆ ನನಗೆ ಎಲ್ಲೂ ತುಳಸಿ ಮಾಲೆ ಸಿಗಲಿಲ್ಲ, ಹಾಗಾಗಿ ಮನೆಯಲ್ಲಿ ಬೆಳೆದಿರುವಂತಹ ತುಳಸಿನ ಇವತ್ತು ರಾಯರಿಗೆ ಏರಿಸಿದ್ದೀನಿ. ಇನ್ನು ಹಾಗೆ ಪೂಜೆ ಎಲ್ಲ ಮುಗಿಸಿದ ನಂತರ ಇವತ್ತು ಉಪವಾಸ ನಾನು, ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಇಲ್ಲಿ ಉಪ್ಪಿಟ್ಟನ್ನ ಮಾಡ್ಕೊತ ಇದ್ದೆ. ಇನ್ನು ಉಪ್ಪಿಟ್ಟನ್ನ ತಿನ್ಕೊಂಬಿಟ್ರೆ ಇನ್ನೊಂದೇ ಸರಿ ರಾತ್ರಿ ಊಟಕ್ಕೇ ನಾನು ಊಟ ಮಾಡಬೇಕಾಗುತ್ತೆ. ಹಾಗಾಗಿ ಇನ್ನಲ್ಲಿ ನನಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಇಲ್ಲಿ ಉಪ್ಪಿಟ್ಟನ್ನ ರೆಡಿ ಮಾಡ್ಕೊತ ಇದ್ದೀನಿ. ನಮ್ಮ ಮನೇಲಿ ಮಾತ್ರ ಉಪ್ಪಿಟ್ಟು ತುಂಬಾ ಇಷ್ಟಪಡ್ತಾರೆ. ಇವಾಗ ಒಂದು ಗ್ಲಾಸ್ ಉಪ್ಪಿಟ್ಟು ಹಾಕ್ಕೊಂಡಿದ್ದೀನಲ್ವ, ಅದರಲ್ಲಿ ಮಕ್ಕಳಿಗೂ ಸಹ ಆಗುತ್ತೆ. ಸ್ಕೂಲಿಂದ ಬಂದಮೇಲೂ ಸಹ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಕೆಲವೊಬ್ಬರು ಉಪ್ಪಿಟ್ಟು ಕಾಂಕ್ರೀಟು ಒಂದ್ಸರಿ ಊಟ ಮಾಡಿದರೆ ಹೊಟ್ಟೆನೇ ಹಸಿಯೋದಿಲ್ಲ ಅಂತ ಹೇಳ್ತಾರೆ. ಅದೇನೋ ಗೊತ್ತಿಲ್ಲ, ನಮ್ಮ ಮನೇಲಿ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟಪಡ್ತಾರೆ. ಅಂದರೆ ನಾನು ವಾರದಲ್ಲಿ ಒಂದು ಸರಿ ಅಥವಾ ಹದಿನೈದು ದಿನಕ್ಕೆ ಒಂದು ಸರಿ ಮಾತ್ರ ಉಪ್ಪಿಟ್ಟನ್ನ ಮಾಡೋದು, ಪದೇ ಪದೇ ಉಪ್ಪಿಟ್ಟನ್ನ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ಏನಾದರೂ ಇಷ್ಟಪಡ್ತಾರೆ ಏನೋ ಗೊತ್ತಿಲ್ಲ, ಉಪ್ಪಿಟ್ಟು ಮಾಡ್ತೀನಿ ಅಂದರೆ ನನಗೂ ಮಾಡು ನನಗೂ ಮಾಡು ಅಂತ ಹೇಳ್ತಾ ಇರ್ತಾರೆ ನಮ್ಮ ಮನೇಲಿ. ಹಾಗಾಗಿ ಇವತ್ತು ಮಕ್ಳಿಗೂ ಸಹ ಸೇರಿಸ್ಬಿಟ್ಟು ಇಲ್ಲಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಉಪ್ಪಿಟ್ಟಿಗೆಲ್ಲ ಒಗ್ಗರಣೆನೂ ಸಹ ಹಾಕ್ಕೊಂಡೆ.
ನಮ್ಮನೇಲಿ ಹೆಂಗಾಗುತ್ತೆ ಅಂದರೆ, ಬೆಳಗ್ಗೆನೇ ಅಡುಗೆ ಮಾಡೋದ್ರಿಂದ ಜಾಸ್ತಿ ನಾನು ತಿಂಡಿ ಕಡೆ ಕಾನ್ಸಂಟ್ರೇಷನ್ ಮಾಡೋದಕ್ಕೇ ಹೋಗೋದಿಲ್ಲ. ಅಂದರೆ ಬೆಳಗ್ಗೆ ಅವಲಕ್ಕಿ ಮಾಡೋದು, ಉಪ್ಪಿಟ್ಟು ಮಾಡೋದು, ಈ ದೋಸೆ, ಇಡ್ಲಿ ಈ ಥರ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ದೋಸೆ ಇಡ್ಲಿ ಮಾಡ್ತೀನಿ, ಆದರೆ ವಾರದಲ್ಲಿ ಒಂದು ಸರಿ ಮಾತ್ರ ದೋಸೆ ಇಡ್ಲಿನ ಮಾಡೋದು. ಇನ್ನು ಈ ಉಪ್ಪಿಟ್ಟು ಹಾಗೆ ಅವಲಕ್ಕಿ ಅದೆಲ್ಲ ನಾನು ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ನನಗೆ ಏನು ಅನಿಸುತ್ತೆ ಅಂದರೆ, ಉಪ್ಪಿಟ್ಟು ಅವಲಕ್ಕಿ ಮಾಡಿ ಮತ್ತೆ ನಾನು ಅಡುಗೆ ಮಾಡಬೇಕು ಅಂದರೆ ಡಬಲ್ ಡಬಲ್ ಕೆಲಸ ಅಂತಲೇ ಹೇಳ್ಬೋದು. ನಮ್ಮನೇಲಿ ಹೇಗಿದ್ದರೂ ರೊಟ್ಟಿ ಊಟ ತಿಂದು ತಿಂತಾರೆ ಬೆಳಗ್ಗೆ. ಎಲ್ರಿಗೂ ಸಹ ರೊಟ್ಟಿ ಅಂದರೆ ಇಷ್ಟನೇ ಅಲ್ವಾ? ಹಾಗಾಗಿ ಬಾಕ್ಸಿಗೆ ಅವರಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎಲ್ಲ ಒಟ್ಟಿಗೆ ಆಗೋ ಥರ ನಾನು ರೊಟ್ಟಿನೇ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ಉಪ್ಪಿಟ್ಟು ಅವಲಕ್ಕಿ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಈ ಉಪ್ಪಿಟ್ಟು ಅವಲಕ್ಕಿ ಎಲ್ಲ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ, ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಲೇಬೇಕಾಗುತ್ತೆ, ಬಾಕ್ಸಿಗೆ ಏನಾದರೂ ಮಾಡಲೇಬೇಕಾಗುತ್ತೆ. ಈ ಬಾಕ್ಸಿಗೆಲ್ಲ ತೊಗೊಂಡು ಹೋಗೋದಕ್ಕೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ ನೋಡಿ ಉಪ್ಪಿಟ್ಟು ಅವಲಕ್ಕಿ. ಹಾಗಾಗಿ ಇನ್ನು ಇಲ್ಲಿ ನಾನು ಪೂಜೆನೆಲ್ಲ ಮುಗಿಸ್ಕೊಂಡು ಇನ್ನು ನೆಮ್ಮದಿಯಾಗಿ ನಾನು ಸಹ ಇಲ್ಲಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊತಾ ಇದ್ದೀನಿ. ಹಾಗೆ ಉಪ್ಪಿಟ್ಟಿನ ಜೊತೆಗೆ ಈ ಥರ ಚಟ್ನಿ ಪುಡಿ ಹಾಗೆ ತುಪ್ಪನ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಇನ್ನು ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದ ನಂತರ ನಾಳೆಕೆಗೆ ದೋಸೆ ಅಥವಾ ಪಡ್ಡಾದರೂ ಮಾಡೋಣ ಅಂತ ಹೇಳಿ ದೋಸೆಗೆ ಅಕ್ಕಿನೂ ಸಹ ನೆನೆಸಿಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮ ಮನೇಲಿ ದೋಸೆ ಮಾಡ್ತಾನೆ ಇರ್ತೀನಿ. ನಾಳೆಕೆಗೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೋಸೆ ಮಾಡೋದಾಗುತ್ತೋ ಪಡ್ಡು ಮಾಡೋದಾಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದೇ ಹಿಟ್ಟಲ್ಲೇ ಎರಡನ್ನೂ ಮಾಡ್ಬೋದಲ್ವ, ಹಾಗಾಗಿ ಇಲ್ಲಿ ನೆನೆಸ್ತಾ ಇದ್ದೀನಿ. ಇನ್ನು ದೋಸೆ ಅಕ್ಕಿನೂ ಸಹ ನೀಟಾಗಿ ಮೂರಿಂದ ನಾಲ್ಕು ಸರಿ ಏನಾದರೂ ತೊಳಿಬೇಕಾಗುತ್ತೆ. ಯಾಕಂದರೆ ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಬೇಗನೆ ಗಲೀಜಾಗಿರುತ್ತೆ ಅಕ್ಕಿ, ಹಾಗೆ ಹುಳನೂ ಸಹ ಆಗಿರುತ್ತಲ್ವ. ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಎರಡರಿಂದ ಐದು ಸರಿ ಏನಾದರೂ ನೀಟಾಗಿ ಇದನ್ನು ತೊಳೆದ್ಬಿಟ್ಟು ಅದಾದ ನಂತರ ನಾನು ನೆನೆಸೋಕೆ ಇಟ್ಟಿದ್ದೀನಿ. ಇನ್ನು ದೋಸೆಗೆ ಅಕ್ಕಿನೂ ಸಹ ನೆನೆಸಿದ್ದಾಯಿತು. ಹಾಗೆ ಬಟ್ಟೆನ ಮಿಷಿನ್ಗೂ ಸಹ ಹಾಕಿದ್ದೆ. ಇನ್ನು ಇಲ್ಲಿ ಬಟ್ಟೆನ ಮೇಲ್ಗಡೆ ಒಣಗಾಕಿ ಬರಬೇಕು. ಮನೇಲಿ ಹೌಸ್ ವೈಫ್ ಕೆಲಸ ಹೆಂಗಿರುತ್ತೆ ಅಂದರೆ, ಅಯ್ಯೋ ಇನ್ನೇನು ಕೆಲಸ ಮುಗೀತಲ್ಲಪ್ಪ ಕುತ್ಕೊಳ್ಳೋಣ ಅಂತ ಅನ್ನೋ ಟೈಮಲ್ಲಿ ಏನಾದರೂ ಒಂದು ಕೆಲಸ ಬರ್ತಾನೆ ಇರುತ್ತೆ. ಇವಾಗ ನನಗೂ ಸಹ ಅದೇ ಥರನೇ ಆಯಿತು. ಇನ್ನೇನು ಬ್ರೇಕ್ಫಾಸ್ಟ್ ಆಯ್ತಲ್ವ, ಮಿಷಿನ್ ಏನೂ ಆಗಿಲ್ಲ ಅಂತ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿದರೆ ಮಿಷಿನು ಸಹ ಆಗೋಗಿತ್ತು. ಇನ್ನು ಬಟ್ಟೆ ಒಣಗಾಕಿ ಬಂದುಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತೆ ಅಂತ ಹೇಳಿ ಬಟ್ಟೆನ ನಾನು ಒಣಗಾಕ್ತಾ ಇದ್ದೀನಿ.
ಇನ್ನು ಬಟ್ಟೆನೂ ಸಹ ಒಣಗಾಕಿ ಬಂದೆ. ಹಾಗೆ ಉಪ್ಪಿಟ್ಟೆಲ್ಲ ಮಾಡಿದ್ದೆ ನೋಡಿ. ಒಂದು ಸ್ವಲ್ಪ ಗ್ಯಾಸು ಸೀಲಿಂಗ್ ಎಲ್ಲ ಒಂದು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಸಹ ಇಲ್ಲಿ ಕ್ಲೀನ್ ಮಾಡ್ಕೊತಿದ್ದೀನಿ. ಇನ್ನು ಕುತ್ಕೊಂಡ್ಬಿಟ್ರೆ ಹಾಗೇ ಕೂತ್ಕೊಂಡ್ಬಿಡ್ತೀನಿ ಅಂತೇಳಿ ಇಲ್ಲಿ ರೊಟ್ಟಿನಾದರೂ ಮಾಡ್ಕೊಳ್ಳೋಣ, ಹೇಗಿದ್ರು ಸಂಕ್ರಾಂತಿ ಬಂತಲ್ವ, ಹಾಗಾಗಿ ಸಜ್ಜೆ ರೊಟ್ಟಿನ ಮಾಡಬೇಕಾಗಿತ್ತು. ಮೊನ್ನೆನೇ ಹಿಟ್ಟನ್ನು ಹಾಕ್ಸ್ಕೊಂಬಂದಿದ್ದೆ, ಆದರೆ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಹೇಗಿದ್ರು ಟೈಮ್ ಇತ್ತಲ್ವ ಇನ್ನು, ಹಾಗಾಗಿ ಸಜ್ಜೆ ರೊಟ್ಟಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಸಜ್ಜಿಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಅಕ್ಕಿನ ಸೇರಿಸ್ಕೊಂಡು ಒಂದು ಮುಷ್ಟಿ ಆಗುವಷ್ಟು ಉದ್ದಿನಬೇಳೆನ ಸೇರಿಸ್ಕೊತಿದ್ದೀನಿ. ಉದ್ದಿನಬೇಳೆ ಸೇರಿಸ್ಕೊಂಡ್ರೆ ಹಿಟ್ಟು ಒಂದು ಸ್ವಲ್ಪ ಜಿಗಿ ಬರುತ್ತೆ, ಹಾಗೆ ತಟ್ಟೋದಕ್ಕಾಯಿತು ಅಥವಾ ಲಟ್ಸೋದಕ್ಕಾಯಿತು ತುಂಬಾ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ ನಾವು ಡೈರೆಕ್ಟಾಗಿ ತಣ್ಣೀರನ್ನ ಹಾಕ್ಕೊಂಡು ಹಿಟ್ಟನ್ನು ಕಲಸೋದಕ್ಕೆ ಆಗೋದಿಲ್ಲ. ನಾವು ಸಜ್ಜೆ ಹಿಟ್ಟೇ ಆಗಲಿ ಹಾಗೆ ಜೋಳದ ಹಿಟ್ಟನ್ನೇ ಆಗಲಿ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಕುದಿಯೋ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸಹ ಇಲ್ಲಿ ನೀರನ್ನ ಕುದಿಯೋಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಸಜ್ಜೆ ರೊಟ್ಟಿ ಮಾಡಬೇಕಂದ್ರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಉಪ್ಪನ್ನು ಹಾಕೋಬೇಕಾಗತ್ತೆ. ಅರ್ಶಿನ ಕೊಂಬಿದ್ರೆ ಸಜ್ಜೆನ ಬೀಸ್ಕೊಂಬರಕ್ಕೆ ಹೋಗ್ತೀವಲ್ಲ, ಆ ಟೈಮಲ್ಲೇ ನಾವು ಅರ್ಶಿನದ ಕೊಂಬನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಅರ್ಶಿನ ಪುಡಿ ಸೇರಿಸ್ಕೊಳ್ತಾ ಇರೋದ್ರಿಂದ ಇಲ್ಲಿ ನೀರಿಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಗೆ ಒಂದು ಸ್ವಲ್ಪನೇ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಈ ಸಜ್ಜೆ ರೊಟ್ಟಿಗೆ ಉಪ್ಪು ಹಾಕಿದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಅದಾದ ನಂತರ ಇದನ್ನು ನೀಟಾಗಿ ಈ ಥರ ಮುದ್ದೆನ ಮಾಡ್ಕೋಬೇಕು. ಉಕ್ಕರ್ಸ್ಕೊಳ್ಳೋದು ಅಂತ ಹೇಳ್ತಾರೆ ನೋಡಿ, ಆ ಥರ ಸಜ್ಜೆ ಹಿಟ್ಟನ್ನು ಸಹ ಇಲ್ಲಿ ಉಕ್ಕರ್ಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದಲ್ಲದೆ ನಾನು ಲಟ್ಟಿಸಿ ಮಾಡೋದ್ರಿಂದ ಇಲ್ಲಿ ಇದೇ ಥರನೇ ಮಾಡ್ಕೊತೀನಿ. ಇನ್ನು ಇಲ್ಲಿ ಹಿಟ್ಟು ಸಹ ರೆಡಿ ಆಯಿತು. ನಮಗೆ ಎಷ್ಟು ಬೇಕು ನೋಡಿ ಇಷ್ಟು ಅಷ್ಟನ್ನು ನಾನಿಲ್ಲಿ ಕಲಸೋದಕ್ಕೂ ಸಹ ಇಟ್ಕೊಂಡಿದ್ದೀನಿ. ಇವಾಗ ಉಕ್ಕರ್ಸ್ಕೊಂಡಿರೋಂಥ ಹಿಟ್ಟನ್ನು ಒಣ ಹಿಟ್ಟಿಗೆ ಸೇರಿಸ್ಕೊಂಡು ನೀರು ಹಾಕ್ತೇನೆ ನಾವು ಇಲ್ಲಿ ಕಲಿಸ್ಕೋಬೇಕಾಗತ್ತೆ. ಈ ಹಿಟ್ಟು ಯಾವ ಥರ ಅಂದರೆ ಸಜ್ಜೆ ಹಿಟ್ಟು ಜೋಳದ ಹಿಟ್ಟು ಥರ ಇರೋದೇ ಇಲ್ಲ. ನೀವು ಮೊದಲಿಗೆ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ಬಿಟ್ರೆ ನಾವು ರೊಟ್ಟಿ ಮಾಡೋದು ಲೇಟ್ ಆಗ್ತಾ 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 ಇನ್ನಷ್ಟು ತೆಳುವಾಗಿ ಬಂದುಬಿಡುತ್ತೆ. ಹಾಗಾಗಿ ಕಲಿಸ್ಕೊಳ್ಳುವಾಗಲೇ ನಾವು ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ನೀವೇನಾದರೂ ಮೊದಲಿಗೆ ಚಪಾತಿ ಹಿಟ್ಟಿನ ಥರ ಮೆತ್ತಗೆ ಕಲಿಸ್ಕೊಂಡ್ಬಿಟ್ರೆ ರೊಟ್ಟಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇದಕ್ಕೆ ನೀರನ್ನ ನಾನು ಇಲ್ಲಿನೂ ಸೇರಿಸ್ಕೊತಾನೆ ಇಲ್ಲ. ಏನು ನಾವು ಹಿಟ್ಟನ್ನು ಉಕ್ಕರ್ಸ್ಕೊಂಡಿದ್ದೀವಿ ನೋಡಿ, ಅದೇ ಹಿಟ್ಟೇ ಸಾಕಾಗುತ್ತೆ ಒಣ ಹಿಟ್ಟಿಗೆ. ಮತ್ತು ಎಕ್ಸ್ಟ್ರಾ ನೀರೇನು ಸೇರಿಸ್ಕೊಳ್ಳೋ ಅಗತ್ಯತೆ ಇರಲ್ಲ. ಅದೇ ಹಿಟ್ಟಿಗೆ ಇಲ್ಲಿ ಒಣ ಹಿಟ್ಟನ್ನು ಸೇರಿಸ್ಕೊಂಡು ನೀಟಾಗಿ ನಾನು ಕಲಿಸ್ಕೊತ ಇದ್ದೀನಿ. ಗಟ್ಟಿ ಬರಬೇಕು ಹಿಟ್ಟು ಕಲಿಸ್ಕೊಳ್ಳುವಾಗ. ಹಾಗಾಗಿ ಇನ್ನು ಇದನ್ನು ಈ ಥರ ನಾವು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ನಿಧಾನಕ್ಕೆ ಇದನ್ನು ಕಲಿಸ್ಕೊಳ್ಳಿ. ಆದಷ್ಟು ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ, ಮೆತ್ತಗೆ ಕಲಿಸ್ಕೊಳ್ಳೋಕ್ಕೇನು ಹೋಗಬೇಡಿ. ಇನ್ನು ನೋಡ್ತಾ ಇರ್ಬೋದು ನೀವಿಲ್ಲಿ ನಾನಿಲ್ಲಿ ಯಾವ ಥರ ಹಿಟ್ಟನ್ನು ನಾದ್ಕೊತಾ ಇದ್ದೀನಿ ಅಂತ. ಜೋಳದ ರೊಟ್ಟಿ ಆಯಿತು, ಹಾಗೆ ಸಜ್ಜೆ ರೊಟ್ಟಿ ಆಯಿತು. ನಾವು ಹಿಟ್ಟನ್ನು ಇದೇ ಥರನೇ ನಾದ್ಕೋಬೇಕಾಗತ್ತೆ. ನಾವು ಎಷ್ಟು ನಾದುತ್ತೀವೋ ಅಷ್ಟು ರೊಟ್ಟಿ ಅನ್ನೋದು ಚೆನ್ನಾಗಿ ಬರುತ್ತೆ. ಇನ್ನು ಇಲ್ಲಿ ಹಿಟ್ಟನ್ನು ಸಹ ನಾನು ನೀಟಾಗಿ ನಾದ್ಕೊಂಡಿದ್ದಾಯಿತು. ಹಾಗೆ ಇಲ್ಲಿ ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ ಕೈನ, ಯಾಕಂದರೆ ಕೈಗೆಲ್ಲ ಹಿಟ್ಟಾಗಿರುತ್ತಲ್ವ, ಹಾಗಾಗಿ. ಇನ್ನು ಇಲ್ಲಿ ಇದಕ್ಕೆ ಬಿಳೆ ಎಳ್ಳನ್ನು ಸಹ ನಾನು ತೊಗೊಂಡಿದ್ದೀನಿ ಹಚ್ಚೋದಕ್ಕೆ. ನಿಮ್ಗೆ ಬಿಳೆ ಎಳ್ಳು ಬೇಡ ಅಂದರೆ ನೀವು ಇಲ್ಲಿ ಕರೆ ಎಳ್ಳನ್ನು ಸಹ ಸೇರಿಸ್ಕೋಬಹುದು. ನಾನಿಲ್ಲಿ ಬಿಳೆ ಎಳ್ಳು ಇತ್ತು ಮನೆಯಲ್ಲಿ, ಹಾಗಾಗಿ ಬಿಳೆ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ನೀವು ರೊಟ್ಟಿ ಎಷ್ಟು ಅಗಲವಾಗಿ ಮಾಡ್ತೀರ ನೋಡಿ ಅಷ್ಟು ಹಿಟ್ಟನ್ನು ತಗೊಂಡು ಈ ಥರ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನಾನು ಇಲ್ಲಿ ಒಂಚೂರು ಬಡಿಯೋದಕ್ಕೇನು ಹೋಗಲ್ಲ, ಲಟ್ಟಿಸ್ಕೊಂಡೇನೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮ್ಗೇನಾದರೂ ಬಡಿಯೋದಕ್ಕೆ ಬರುತ್ತೆ ಅಂದರೆ ನೀವು ರೊಟ್ಟಿನ ಬಡಿದು ಬಡಿದ್ಬಿಟ್ಟು ಸಹ ಮಾಡ್ಬೋದು. ಹಾಗೆ ಈ ಸಜ್ಜೆ ರೊಟ್ಟಿ ಏನಂದರೆ ದಪ್ಪದಾಗಿ ಮಾಡಿದ್ರೆ ತಿನ್ನೋದಕ್ಕೆ ಅಷ್ಟಾಗಿ ರುಚಿನೇ ಇರಲ್ಲ, ಹಾಗೆ ಖಡಕ್ ಆಗ್ಬಿಟ್ಟಿರುತ್ತಲ್ವ, ಕಡಿಯೋದಕ್ಕಂತೂ ಆಗೋದಿಲ್ಲ. ಆದಷ್ಟು ನೀವು ರೊಟ್ಟಿನ ಪೇಪರ್ ಥರ ಮಾಡ್ಕೊಳ್ಳಿ, ಆವಾಗ ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಹಾಕಿರ್ತೀವಿ ನೋಡಿ, ಹಾಗೆಯೇ ತಿನ್ಬೋದು. ಇದನ್ನು ಖಡಕ್ಕಾಗಿ ಮಾಡಿಕೊಂಡು ನೀವು ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರ ಜೋಳದ ರೊಟ್ಟಿ ಹಾಗೆ ಸಜ್ಜೆ ರೊಟ್ಟಿ ಅನ್ನೋದನ್ನು ಮಾಡ್ತಾನೆ ಇರ್ತಾರೆ. ಅದರಲ್ಲೂ ಈ ಸಜ್ಜೆ ರೊಟ್ಟಿ ವಿಶೇಷವಾಗಿ ಹಬ್ಬಗಳಲ್ಲಿ ಮಾಡ್ತಾರೆ. ನಾನು ಸಹ ಇನ್ನೇನು ಸಂಕ್ರಾಂತಿ ಬಂತಲ್ವ, ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜೆ ರೊಟ್ಟಿನ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಇಷ್ಟು ಅಗಲ ಲಟ್ಸಿದ ಮೇಲೆ ನಾನು ಇದಕ್ಕೆ ಮೇಲ್ಗಡೆ ಬೇಳೆ ಎಲೆನ ಈ ಥರ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ನೀವು ಬಡಿಯೋದಾದರೆ ಸ್ಟಾರ್ಟಿಂಗಲ್ಲೇ ನೀವು ಹಾಕ್ಕೊಂಡ್ಬಿಟ್ಟು ಬಡಿಬಹುದು. ನಾನಿಲ್ಲಿ ಲಟ್ಟಿಸ್ತಿರೋದ್ರಿಂದ ಈ ಥರ ಮೇಲ್ಗಡೆ ಹಾಕ್ಕೊಂಡು ಸ್ಪ್ರಿಂಕಲ್ ಮಾಡ್ಕೊತಿದ್ದೀನಿ. ಇದನ್ನು ಇನ್ನೊಂದು ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡು ಅದಾದ ನಂತರ ಬೇಯಿಸ್ಕೋಬೇಕಾಗತ್ತೆ. ಸೇಮ್ ನಾವು ಜೋಳದ ರೊಟ್ಟಿನ ಯಾವ ಥರ ಬೇಯಿಸ್ಕೋತೀವಿ ನೋಡಿ ಅದೇ ಥರನೇ, ಆದರೆ ಇದೊಂದು ಸ್ವಲ್ಪ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಯಾಕಂದರೆ ಇದನ್ನು ಖಡಕ್ಕಾಗಿ ಮಾಡಬೇಕು ನೋಡಿ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗೆ ನಾವಿಲ್ಲಿ ಜೋಳದ ರೊಟ್ಟಿಗೆ ಹಿಟ್ಟನ್ನು ಸಾರಿ ನೀರನ್ನು ಹಚ್ತೀವಿ ನೋಡಿ ಮೇಲುಗಡೆ, ಆ ನೀರನ್ನು ಹಚ್ಚಿದ ತಕ್ಷಣವೇ ತಿರುವಾಕ್ತೀವಿ. ಆದರೆ ಈ ಸಜ್ಜೆ ರೊಟ್ಟಿನ ಆ ಥರ ಮಾಡೋದಕ್ಕಾಗಲ್ಲ. ನೀರನ್ನು ಹಚ್ಚಿ ಒಂದು ಎರಡು ನಿಮಿಷನಾದರೂ ಬಿಡಬೇಕಾಗತ್ತೆ. ಆವಾಗ ಅದು ನೀಟಾಗಿ ಕೆಳಗಡೆ ಎಲ್ಲ ಬೆಂದ್ಕೊಂಡು ಅದಾದ ನಂತರ ನಾವು ತೆಗಿಬೇಕಾಗುತ್ತೆ. ಹಾಗಾಗಿ ಹಾಗೆ ಖಡಕ್ಕಾಗಿ ಮಾಡಬೇಕು ಅಂದರೆ ಈ ಪ್ರೊಸೀಜರಲ್ಲಿ ನೀವು ಜೋಳದ ರೊಟ್ಟಿನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಸಹ ನೀರನ್ನ ಅಪ್ಲೈ ಮಾಡಿದ್ದೀನಿ. ಅದಾದ ನಂತರ ಇನ್ನೊಂದು ರೊಟ್ಟಿ ಮಾಡ್ಕೋಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ಅದು ರೆಡಿ ಆಗೋಷ್ಟರಲ್ಲಿ ಇದು ನೀಟಾಗಿ ಬೆಂದ್ಕೊಳ್ಳುತ್ತೆ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಬಿಡಲೇಬೇಕಾಗುತ್ತೆ. ಅದಾದ ನಂತರ ನಾನು ಇದನ್ನು ಟರ್ನ್ ಮಾಡ್ಕೊತೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ನೀರು ಹಚ್ಚಿರೋದೆಲ್ಲ ಒಂದು ಸ್ವಲ್ಪ ಡ್ರೈ ಡ್ರೈ ಆಗಿ ಕಾಣ್ತಾ ಇದೆ. ಈ ಹಂತದಲ್ಲಿ ಇದನ್ನು ಟರ್ನ್ ಮಾಡ್ಕೊತೀನಿ ನಾನು. ಈ ಥರ ಇದನ್ನು ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಹಾಗೆ ಟರ್ನ್ ಮಾಡ್ಕೊಳ್ಳುವಾಗ ಬಿಸಿ ಇರುತ್ತೆ, ನಿಮ್ಗೆ ಈ ಥರ ಕೈಯಿಂದ ತೆಗೆಯೋದಕ್ಕೆ ಕಷ್ಟ ಆಯಿತು ಅಂದರೆ ನೀವು ಸ್ಪೂನ್ ಸಹಾಯದಿಂದನೂ ಸಹ ರೊಟ್ಟಿನ ತಿರುವಾಕೋಬೋದು. ನಾವು ರೆಗ್ಯುಲರ್ ಆಗಿ ಮನೇಲಿ ರೊಟ್ಟಿ ಮಾಡೋದ್ರಿಂದ ನಮಗೆ ಅಭ್ಯಾಸ ಇದೆ, ಹಾಗಾಗಿ ನಾನು ಇದೇ ಥರನೇ ತೆಗಿತಾ ಇದ್ದೀನಿ. ಹಾಗೆಯೇ ಎರಡೂ ಸೈಡು ನೀಟಾಗಿ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ಎಡ್ಜಸ್ ಏನಿರುತ್ತಲ್ವ ಅದನ್ನು ಸಹ ಪ್ರೆಸ್ ಮಾಡಿ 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 ಇದನ್ನು ಬೇಯಿಸ್ಕೊತಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಅಂದರೆ ಇದು ಒಂಚೂರು ಸಹ ಮೆತ್ತಗಿರ್ಬಾರ್ದು, ಖಡಕ್ಕಾಗಿಯೇ ಇರಬೇಕಾಗುತ್ತೆ. ಯಾಕಂದರೆ ಇದನ್ನು ಸ್ಟೋರ್ ಮಾಡಿ ತಿನ್ನೋದ್ರಿಂದ ಮೆತ್ತಗಿದ್ರೆ ಹಾಳಾಗ್ಬಿಡುತ್ತೆ ಬೇಗನೆ. ಹಾಗಾಗಿ ಈ ಥರ ನಾನು ಹಂಚಲ್ಲಿ ಅದನ್ನು ನೀಟಾಗಿ ಬೇಯಿಸ್ಕೊಂಡು ಅದಾದ ನಂತರ ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ಒಲೆ ಮಾಡ್ತಾರೆ, ಒಲೆಯಲ್ಲಿ ರೊಟ್ಟಿ ಮಾಡ್ತಾರೆ ಅಲ್ವಾ, ಅವಾಗ ಬೆಂಕಿ ಇರುತ್ತೆ ನೋಡಿ ಕೆಂಡ, ಅದರಲ್ಲಿ ಹಾಕ್ಬಿಟ್ಟು ಇದನ್ನು ಖಡಕ್ಕಾಗಿ ಮಾಡ್ತಾರೆ. ಇಲ್ಲಿ ಬೆಂಗಳೂರಲ್ಲೆಲ್ಲ ಒಲೆ ಸಿಗೋದೇ ಇಲ್ಲ ನೋಡಿ, ಹಾಗೆ ಬೆಂಕಿನೂ ಸಹ ಸಿಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಗ್ಯಾಸಲ್ಲಿನೇ ಸಹ ಕೆಳಗಡೆನೇ ಇಟ್ಬಿಟ್ಟು ಇಲ್ಲಿ ಈ ಥರ ಇದನ್ನು ಖಡಕ್ಕಾಗಿ ಮಾಡ್ಕೊತಿದ್ದೀನಿ. ತೋರಿಸ್ತೀನಿ ನೋಡಿ ನಾನು ನಿಮಗೆ ಇಲ್ಲಿ ವಿಡಿಯೋದಲ್ಲಿ. ಒಂದು ಕಡೆಯಿಂದ ಎಡ್ಜಸ್ಟ್ನ ನಾವು ಗ್ಯಾಸ್ ಏನಿದೆ ಅಲ್ವಾ, ಆನ್ ಮಾಡಿರ್ತೀವಲ್ವ, ಅದನ್ನು ಇಟ್ ಒಳಗಡೆ ಇಟ್ಬಿಟ್ಟು ನೀಟಾಗಿ ಅದನ್ನು ಟರ್ನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಆವಾಗ ಎಡ್ಜಸ್ಸು ಸಹ ನೀಟಾಗಿ ಖಡಕ್ಕಾಗುತ್ತೆ, ಹಾಗೆ ಮಿಡಲಲ್ಲೂ ಸಹ ನೀಟಾಗಿ ಖಡಕ್ಕಾಗುತ್ತೆ. ಇದನ್ನು ಹಾಗೆಯೇ ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಸಹ ನೀವು ಆರೋದಕ್ಕೆ ಅಂತ ಬಿಡ್ಬೋದು, ಇಲ್ಲ ಸೈಡಲ್ಲಿ ಏನಾದರೂ ರೊಟ್ಟಿ ತಟ್ಟೆನ ಇಟ್ಕೊಂಡು ಸಹ ನೀವು ಆರೋದಕ್ಕೆ ಅಂತ ಬಿಡ್ಬೋದು. ಈ ಥರ ರೊಟ್ಟಿ ಮಾಡ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಫಿಫ್ಟೀನ್ ಡೇಸೆಲ್ಲ ಒಂದು ತಿಂಗಳೂ ಸಹ ನೀವು ಇಟ್ಕೊಂಡು ಈ ರೊಟ್ಟಿನ ತಿನ್ಬೋದು, ಎಲ್ಲೂ ಸಹ ಹಾಳಾಗೋದಿಲ್ಲ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಖಡಕ್ಕಾಗಿದೆ ಅಂತ ರೊಟ್ಟಿ. ಇವಾಗಲೂ ಇದು ಈ ಥರ ಖಡಕ್ಕಾಗಿದೆ, ಎರಡು ದಿನ ಬಿಟ್ಬಿಟ್ರೆ ಇನ್ನೂ ಖಡಕ್ಕಾಗುತ್ತೆ. ಇದೇ ಥರನೇ ನಾನು ಇನ್ನೊಂದು ರೊಟ್ಟಿನೂ ಸಹ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ಇಲ್ಲಿ ಬೇಯಿಸ್ಕೊಂಡ್ಬಿಡ್ತೀನಿ. ಇನ್ನು ಈ ಇಷ್ಟೆಲ್ಲ ರೊಟ್ಟಿ ಮಾಡೋಷ್ಟರಲ್ಲಿ ಟೈಮು ನನಗೆ ಒಂದು ಒಂದೂವರೆ ಅವರ್ ಬೇಕಾಯಿತು. ಯಾಕಂದರೆ ಬೇಯೋದೊಂದು ಸ್ವಲ್ಪ ನಿಧಾನಕ್ಕೆ ಆಗುತ್ತಲ್ವ, ಹಾಗಾಗಿ ಇನ್ನು ನಾನಿವತ್ತು ಒಂದು ಹದಿನೈದರಿಂದ ಇಪ್ಪತ್ತು ರೊಟ್ಟಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಒಂದು ಒಂದೂವರೆ ಅವರಲ್ಲಿ. ಇನ್ನು ಇದೆಲ್ಲ ರೊಟ್ಟಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ರೊಟ್ಟಿ ಆಗಿದೆ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಖುಷಿ ಆಯಿತು ಇವತ್ತು ಈ ಥರ ರೊಟ್ಟಿ ಮಾಡಿ. ನನಗೆ ತುಂಬ ಇಷ್ಟ ಆಗುತ್ತೆ ಈ ಥರ ರೊಟ್ಟಿ, ಕಾಳು ಪಲ್ಯ, ಎಣ್ಗಾಯಿ ಪಲ್ಯ ಅಥವಾ ಪುಂಡಿ ಪಲ್ಯ ಏನಾದರೂ ಇದ್ದರೆ ಈ ಥರ ರೊಟ್ಟಿ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಸಹ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ನನಗೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕೇ ಆಗಲಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೆ ಇದ್ದೆ ನೋಡಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಆದರೂ ಮಾಡೋಣ ಅಂತ ಅಂದ್ಕೊಂಡು ನಾನು ಸಹ ಒಂದು ಸ್ವಲ್ಪ ಹೊತ್ತು ರೆಸ್ಟ್ನ ಮಾಡಿದೆ. ಅದಾದ ನಂತರ ಸಂಜೆ ಇಲ್ಲಿ ಮತ್ತೆ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ಟೀ ಎಲ್ಲ ಕುಡೋದಾದ ನಂತರ ಬೆಳಗ್ಗೆ ಅಕ್ಕಿ ನೆನೆಸಿಟ್ಟಿದ್ದೆ ನೋಡಿ ದೋಸೆಗೆ, ಅದನ್ನು ಇಲ್ಲಿ ರುಬ್ಕೊತಾ ಇದ್ದೀನಿ. ಇದನ್ನು ರುಬ್ಕೊಂಡು ಹಾಗೆ ನೈಟಿಗೆ ರೊಟ್ಟಿ ಮಾಡ್ಕೋಬೇಕಾಗಿತ್ತು ಊಟಕ್ಕೆ ಅಂತ. ಜಾಸ್ತಿ ಏನಿಲ್ಲ, ಒಂದು ಆರು ಅಥವಾ ಏಳು ರೊಟ್ಟಿ ಮಾಡ್ಕೊತೀನಿ ಅಷ್ಟೇನೆ. ಇನ್ನು ಇಲ್ಲಿ ಮಧ್ಯಾಹ್ನ ಮಾಡಿರೋದು ರೈಸ್ ಒಂದು ಸ್ವಲ್ಪ ಇತ್ತು, ಹಾಗೆ ನೈಟ್ ಒಂದೇ ಹೊತ್ತಿಗೆ ಅಂತಲ್ವ ಜಾಸ್ತಿ ಆಗಿಬಿಡುತ್ತೆ, ಇನ್ನು ಮಿಕ್ಕಿರೋದು ಎಷ್ಟಾಗುತ್ತೆ ಅಂತೇಳಿ ದೋಸೆಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ರೈಸು ಹಾಕಿ ನೀವು ದೋಸೆ ಅಥವಾ ಪಡ್ಡಿನ ಮಾಡಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಅದರದ್ದು ಸ್ಮೆಲ್ಲು ಸಹ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ನಾನು ಸಹ ಇಲ್ಲಿ ಹಾಕ್ಕೊತಾ ಇದ್ದೀನಿ ರೈಸ್ನ. ಇನ್ನು ಇದನ್ನು ದೋಸೆ ಹಿಟ್ಟನ್ನು ಸಹ ರುಬ್ಕೊಂಡು ಅದಾದ ನಂತರ ನಾನು ಇನ್ನು ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಒಣಗಾಕಿರುವಂತಹ ಬಟ್ಟೆನೂ ಸಹ ತೊಗೊಂಡು ಬಂದಿದ್ದೆ, ಅದನ್ನು ಫೋಲ್ಡ್ ಮಾಡ್ತಾ ಕೂತಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು ಯಾವ ಥರ ಇತ್ತು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you, bye.